Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಬೆಳಗಿನ ಬ್ರೇಕ್ಫಾಸ್ಟಿಂದ ಇವತ್ತು ನನ್ನ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಪ್ರತಿದಿನ ವೀಡಿಯೋ ಮಾಡಬೇಕಂತ ನನಗೂ ಕೂಡ ತುಂಬಾ ಇಷ್ಟ. ಬಟ್ ತುಂಬಾ ಕಡಿಮೆ ಟೈಮಲ್ಲಿ ಎಲ್ಲ ಕೆಲಸಗಳನ್ನ ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಂಗಾಗಿ ಆದಷ್ಟು ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಇವತ್ತು ಮಕ್ಕಳಿಗೆ ಟಿಫನ್ಗೆ ಅಂದ್ಬಿಟ್ಟು ಸೋಯಾ ಪಲಾವ್ನ ಮಾಡ್ತಾಯಿದ್ದೆ. ಹಾಗೆ ಇವತ್ತು ನಮ್ಮ ಅಕಾಡೆಮಿಲಿ ಎಲ್ಲ ಸ್ಟೂಡೆಂಟ್ಸು ಸೇರಿ ಇವತ್ತು ಚೈನೀಸ್ ಫುಡ್ಡು ಒಬ್ಬೊಬ್ಬರು ಒಂದೊಂದು ಡಿಫ್ರೆಂಟಾಗಿ ಮಾಡ್ಕೊಂಬರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಹಂಗಾಗಿ ಇವತ್ತು ನಾನು ಮಶ್ರೂಮ್ ಪೆಪ್ಪರ್ ಡ್ರೈನ ಮಾಡ್ಕೊಂಡು ಹೋಗೋಣ ಅಂತ ಬೆಳಿಗ್ಗೆನೇ ತರಿಸಿದ್ದೆ. ಅದನ್ನು ಒಟ್ಟಿಗೆ ತಿಂಡಿ ಜೊತೆಲೇ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಮಕ್ಳಿಗೆ ಸ್ಕೂಲ್ಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಅವ್ರನ್ನ ಕಳಿಸ್ಬಿಡೋಣ ಫಸ್ಟು, ಆಮೇಲೆ ನಿಧಾನಕ್ಕೆ ಮಾಡ್ಕೊಂಡ್ರಾಯ್ತು, ಸಂಜೆ ಬಂದು ಅವ್ರು ತಿಂತಾರೆ ಅಂದ್ಬಿಟ್ಟು ಫಸ್ಟು ಮಕ್ಕಳಿಗೆ ಅಂತ ಇವಾಗ ಸೋಯಾ ಪಲಾವ್ನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ, ಮಕ್ಕಳು ಕೂಡ ತುಂಬಾ ಇಷ್ಟಪಡ್ತಾರೆ. ಇವಾಗ ನಾವು ನಾನ್ ವೆಜ್ ಯೂಸ್ ಮಾಡ್ತಿಲ್ವಲ್ಲ, ಹಂಗಾಗಿ ಈ ಥರ ವೆಜಿಟೇರಿಯನ್ಸಲ್ಲಿ ಏನಾದರೂ ಒಂದೊಂದು ಅವಾಗವಾಗ ಮಾಡಿಕೊಡ್ತಿದ್ರೆ ಅವ್ರಿಗೂ ಕೂಡ ಒಂದು ಸ್ವಲ್ಪ ಖುಷಿಯಾಗಿ ತಿಂತಾರೆ. ಹಂಗಾಗಿ ಹಾಗೆ ಇವತ್ತು ಶುಕ್ರವಾರ ಆಗಿತ್ತು, ದೇವಸ್ಥಾನ ಸಾರಿ ದೇವರ ನೈವೇದ್ಯಕ್ಕೆ ಅಂದ್ಬಿಟ್ಟು ಅವಲಕ್ಕಿ ಸಿಹಿ ಅವಲಕ್ಕಿ ಕೂಡ ಹಾಗೆ ಮಾಡ್ಕೊಂಡಿದ್ದೆ. ಈ ಥರ ಫುಲ್ ಬ್ಯುಸಿಯಲ್ಲೇ ಇರ್ತೀನಿ ಆಲ್ಮೋಸ್ಟ್ ಬೆಳಿಗ್ಗೆ ಹೊತ್ತು. ನಾನೇ ಅಂತಲ್ಲ, ಎಲ್ಲ ಹೆಣ್ಮಕ್ಳದ್ದು ಇದೇ ಕತೆ. ಮಕ್ಕಳು ಸ್ಕೂಲ್ಗೆ ಹೋಗೋವರೆಗೂ ಎಲ್ಲರೂ ಕೂಡ ಸ್ವಲ್ಪ ಬ್ಯುಸಿಯಾಗೇ ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಅದು ಎಲ್ಲರ ಒಂದು ಡೈಲಿ ರೊಟೀನ್ ಇದೇ ಥರನೇ ಇರುತ್ತೆ. ಬಟ್ ಮನೇಲೇ ಇರೋರಾದರೆ ಆರಾಮಾಗಿ ಕೆಲಸಗಳನ್ನ ಆಮೇಲೆ ಮುಗಿಸ್ಕೋಬೋದು. ಬಟ್ ನಾವು ಹತ್ತು ಗಂಟೆ ಅಷ್ಟರಲ್ಲಿ ಮನೆಯಿಂದ ಹೊರಡ್ಬೇಕಾಗಿರೋದ್ರಿಂದ ಸ್ವಲ್ಪ ಇನ್ನೂ ಗಡಿಬಿಡಿ ಆಗುತ್ತೆ ನಮಗೆ. ಬಟ್ ಏನು ಮಾಡೋಕ್ಕಾಗಲ್ಲ, ನಾವೇ ಇವಾಗ ಅದಕ್ಕೆ ಅಡ್ಜಸ್ಟ್ ಆಗಿಬಿಡ್ಬೇಕು. ಶುಕ್ರವಾರ ಆಗಿದ್ದರಿಂದ ಮನೇಲಿ ಪೂಜೆನೂ ಕೂಡ ಮಾಡಿಕೊಂಡೆ. ಮಕ್ಕಳಿಗೆ ಟಿಫನ್ ಎಲ್ಲ ಹಾಕ್ಕೊಟ್ಟು ಅವ್ರಿಗೆ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ತಿನ್ನಿಸಿ ಕಳಿಸೋ ಅಷ್ಟರಲ್ಲಿ ಒಂದು ಆ ದಿನದಲ್ಲಿ ಒಂದು ಏನೋ ಒಂದು ಸಾಧನೆ ಮಾಡ್ದಂಗೆ ಅನಿಸ್ಬಿಡುತ್ತೆ. ನಿಮಗೂ ಕೂಡ ಇದೇ ಥರ ಅನಿಸುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ, ಆದರೆ ಏನು ಮಾಡೋಕ್ಕಾಗಲ್ಲ. ಅದನ್ನು ನಾವು ನಮ್ಮ ಮಕ್ಕಳು ನಮ್ಮ ಜವಾಬ್ದಾರಿ ಅಲ್ವಾ, ಅದನ್ನು ಸ್ವಲ್ಪ ಎಂಜಾಯ್ ಮಾಡ್ಕೊಂಡೇ ಮಾಡಬೇಕಾಗುತ್ತೆ. ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ಪೂಜೆನೂ ಕೂಡ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಈಗ ಟಿಫನ್ನ ಮಾಡಿಕೊಂಡೆ. ಮಶ್ರೂಮ್ ಕ್ಲೀನ್ ಮಾಡೋದು ಸ್ವಲ್ಪ ಟೈಮ್ ಹಿಡೀತು. ಮೂರು ಪ್ಯಾಕೆಟ್ನ ತರಿಸಿದ್ದೆ ಎಲ್ಲರಿಗೂ ಆಗಲಿ ಅಂದ್ಬಿಟ್ಟು. ಹಾಗೆ ಟೈಮ್ ಇಷ್ಟರಲ್ಲಿ ಒಂಬತ್ತು ಕಾಲಾಗೋಗಿತ್ತು. ಹತ್ತು ಗಂಟೆ ಅಷ್ಟರಲ್ಲಿ ನಾನು ಇದನ್ನು ರೆಡಿ ಮಾಡಿಟ್ಟು ಶಾಪ್ ಹತ್ರ ಹೋಗಬೇಕು. ಆದಷ್ಟು ಬೇಗ ಬೇಗನೆ ಮಾಡ್ತಾಯಿದ್ದೆ. ಆದರೂ ನೀಟಾಗಿ ಕ್ಲೀನ್ ಆಗಬೇಕಂದ್ರೆ ಟೈಮ್ ಕೊಡಲೇಬೇಕಲ್ವ, ಏನು ಮಾಡೋಕ್ಕಾಗಲ್ಲ.
ಎಷ್ಟೇ ಬೇಗ ಎದ್ದರು, ಎಷ್ಟೇ ಫಾಸ್ಟಾಗಿ ಕೆಲಸ ಮಾಡಿದ್ರು, ಮಲ್ಟಿ ಟಾಸ್ಕಿಂಗ್ ಮಾಡಿದ್ರು ಕೂಡ ಟೈಮ್ ಅನ್ನೋದು ಸಾಕಾಗೋದೇ ಇಲ್ಲ ಅಂತ ಅನಿಸುತ್ತೆ ಮಾರ್ನಿಂಗ್ ಟೈಮು. ಫೈನಲಾಗಿ ಎಲ್ಲ ರೆಡಿ ಮಾಡಿಕೊಂಡೆ. ಸಿಂಪಲ್ಲಾಗಿ ಮಶ್ರೂಮ್ ಪೆಪ್ಪರ್ ಡ್ರೈನ ಮಾಡ್ತಾಯಿದ್ದೀನಿ. ಯಾವುದೇ ರೀತಿ ಇದಕ್ಕೆ ಮಸಾಲೆ ಎಲ್ಲ ಏನು ಗ್ರೈಂಡ್ ಮಾಡೋಂಗಿಲ್ಲ. ಪೆಪ್ಪರು ಮತ್ತು ಜೀರಿಗೆನ ಸ್ವಲ್ಪ ಬಿಸಿ ಮಾಡಿಕೊಂಡು ಅದನ್ನು ಪೌಡರ್ ಮಾಡ್ಕೊಂಡಿದ್ದೀನಿ. ಅಷ್ಟು ಬಿಟ್ಟರೆ ಇನ್ನೆಲ್ಲ ಒಗ್ಗರಣೆ ಮಾಡಿಕೊಂಡು ಈ ಥರ ಡ್ರೈ ಪೆಪ್ಪರ್ ಡ್ರೈ ರೆಡಿ ಆಯಿತು. ರೆಸಿಪಿ ಶೂಟ್ ಮಾಡೋಣ ಅಂದ್ಕೊಂಡೆ, ನಿಜ ನನಗಿರೋವಂಥ ಕಡಿಮೆ ಟೈಮಲ್ಲಿ ನನಗೆ ಅದು ವೀಡಿಯೋ ಫುಲ್ ಮಾಡೋಕ್ಕಾಗಲಿಲ್ಲ. ತುಂಬಾ ಸಿಂಪಲ್ಲು. ನಾನು ಕೂಡ ಇದನ್ನು ಯೂಟ್ಯೂಬಲ್ಲಿ ನೋಡಿಕೊಂಡೆ ಮಾಡಿದ್ದು. ಯಾರಿಗಾದ್ರೂ ಬೇಕಂದರೆ ಸರ್ಚ್ ಮಾಡಿ, ತುಂಬ ಜನ ಅದ್ರ ಬಗ್ಗೆ ವೀಡಿಯೋನ ಹಾಕಿದ್ದಾರೆ. ಹಾಗಾಗಿ ಮತ್ತೆ ನಾನು ಓಕೆ ಮಾಡೋಕ್ಕಾಗಲಿಲ್ವಲ್ಲ ಅಂದ್ಬಿಟ್ಟು ಸುಮ್ಮನೆ ಆದೆ. ಯಾರಿಗಾದ್ರೂ ಬೇಕಂದರೆ ನೋಡ್ಬಿಟ್ಟು ಸರ್ಚ್ ಮಾಡಿ ಮಾಡ್ಕೊಳ್ಳಿ. ನಾನು ಕೂಡ ಯೂಟ್ಯೂಬಲ್ಲೇ ನೋಡಿ ಮಾಡಿದ್ದು, ತುಂಬಾ ಚೆನ್ನಾಗಾಗಿತ್ತು. ಅದಾದಮೇಲೆ ಶಾಪಿಗೆ ಬಂದೆ. ಬ ನಿನ್ನೆ ಹಿಂದಿನ ದಿನ ಸ್ಯಾರಿ ಕ್ಲಾಸೆಲ್ಲ ಇತ್ತಲ್ಲ, ಆವಾಗ ಅರ್ಜೆಂಟಲ್ಲೆಲ್ಲ ಆಗಾಗೆ ಬಿಟ್ಟು ಹೋಗಿದ್ವಿ. ಅದನ್ನೆಲ್ಲ ಬಂದು ಇವಾಗ ಕ್ಲೀನ್ ಮಾಡಿ, ಸ್ಟೂಡೆಂಟ್ಸ್ ಎಲ್ಲ ಬರೋ ಅಷ್ಟರಲ್ಲಿ ಶಾಪ್ನು ಕೂಡ ಎಲ್ಲ ನೀಟ್ ಮಾಡಿ ಪೂಜೆನೂ ಕೂಡ ಮುಗಿಸ್ಕೊಂಡ್ರೆ ದಿನಾನ ಫ್ರೆಶ್ ಆಗಿ ಶುರು ಮಾಡ್ಬೋದು. ಒಂಥರ ಅವ್ರಿಗೂ ಬಂದ ತಕ್ಷಣ ಅಲ್ಲಿ ವಾತಾವರಣ ನೀಟಾಗಿ ಪೂಜೆ ಕೂಡ ಎಲ್ಲ ಆಗಿದ್ರೆ ನೀಟಾಗಿದ್ದಾಗ ಅವ್ರಿಗೂ ಕೂಡ ಮೈಂಡ್ ಚೆನ್ನಾಗಿ ಅನಿಸುತ್ತೆ. ಅವತ್ತಿನ ದಿನ ಒಂದು ಸ್ವಲ್ಪ ಎಲ್ಲರೂ ಕೂಡ ಆ್ಯಕ್ಟಿವ್ ಆಗಿ ಚೆನ್ನಾಗಿರ್ಬೋದು. ಹಂಗಾಗಿ ಆದಷ್ಟು ಟ್ರೈ ಮಾಡ್ತೀನಿ ಎಲ್ಲರೂ ಬರೋ ಅಷ್ಟರಲ್ಲಿ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ. ಇವತ್ತು ಕೂಡ ಬರೋ ಅಷ್ಟರಲ್ಲೆಲ್ಲ ಬಂದು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಪ್ರತಿದಿನ ನನ್ನ ರೊಟೀನ್ ಇದೇ ಥರನೇ ಇರುತ್ತೆ. ಮನೆಯಲ್ಲಿ ಹತ್ತು ಗಂಟೆ ಅಷ್ಟರಲ್ಲಿ ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ನಾನು ಶಾಪ್ ಹತ್ರ ಬರ್ತೀನಿ. ಬಂದ ತಕ್ಷಣ ಇಲ್ಲೂ ಕೂಡ ಎಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಟೆನ್ ಟೆನ್ ತರ್ಟಿ ಅಷ್ಟರಲ್ಲಿ ಎಲ್ಲರೂ ಬಂದುಬಿಡ್ತಾರೆ. ಬಂದ ತಕ್ಷಣ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಈ ಬ್ಯಾಚ್ ಕ್ಲಾಸ್ ಬಂದು ಟೆನ್ ತರ್ಟಿ ಟು ಫೋರ್ಗೆ ಕರೆಕ್ಟಾಗಿ ಎಂಡ್ ಆಗ್ತಿದೆ. ಅಂದರೆ ಬೇರೆ ಬ್ಯಾಚಲ್ಲೆಲ್ಲ ಒಂದು ಫೈವ್ ಫೈವ್ ತರ್ಟಿವರೆಗೂ ಇರ್ತಿದ್ರು. ಬಟ್ ಇವಾಗ ಸ್ವಲ್ಪ ಬಸ್ಗಳೆಲ್ಲ ಪ್ರಾಬ್ಲಮ್ ಇರೋದ್ರಿಂದ ಅವ್ರಿಗೆ ನಾವು ಬೇಗ ಕ್ಲಾಸ್ನ ಸ್ಟಾರ್ಟ್ ಮಾಡಿ ಬೇಗ ಎಂಡ್ ಮಾಡ್ತಾಯಿದ್ದೀವಿ. ಈ ಥರ ಇರುತ್ತೆ. ನಾವು ಎಲ್ಲರಿಗೂ ಕೂಡ ಅನುಕೂಲ ಆಗೋ ಥರ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲರೂ ಸೇರಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿದ್ದೀವಿ. ಫೈನಲಾಗಿ ಎರಡು ಕಡೆ ನೀಟಾಗಿ ಕಸ ಎಲ್ಲ ಗುಡಿಸಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಮ್ಮ ಒಂದು ಮೂಡ್ ಚೆನ್ನಾಗಿರಬೇಕು ಅಂದರೆ ಆದಷ್ಟು ಕ್ಲೀನಾಗಿರಬೇಕು. ಮನೆ ಆಗಲಿ ಶಾಪ್ ಆಗಲಿ ನಾವು ಕೆಲಸ ಮಾಡೋ ಅಂಥ ಜಾಗನೂ ಕೂಡ ಆದಷ್ಟು ಎಷ್ಟಾಗುತ್ತೆ ಅಷ್ಟು ನೀಟಾಗಿ ಇಟ್ಕೊಳ್ಳೋಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ತುಂಬ ಜನ ನನ್ನ ಕೇಳ್ತಾನೆ ಇರ್ತಾರೆ, ನಮ್ಮ ಕ್ಲೈಂಟ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ನಮ್ಮ ರಿಲೇಟಿವ್ಸ್ ಎಲ್ಲರೂ ಅದೇ ಹೇಳ್ತಾರೆ, ಹೇಗೆ ಬ್ಯಾಲೆನ್ಸ್ ಮಾಡ್ತೀಯಾ ಎಲ್ಲದನ್ನು ನೀನು ಅಂತ. ಅದು ಯಾಕೆ ಅವ್ರಿಗೆ ಆ ಥರ ಅನಿಸುತ್ತೆ ಅಂತ ಗೊತ್ತಿಲ್ಲ. ನಾನು ಎಷ್ಟೋ ಸಲ ಆಲ್ರೆಡಿ ವೀಡಿಯೋದಲ್ಲಿ ಹೇಳಿದ್ದೀನಿ, ಮಾಡ್ತೀನಿ, ನಾನು ತುಂಬ ಇಷ್ಟಪಟ್ಟು ಮಾಡ್ತೀನಿ ಎಲ್ಲ ಕೆಲಸಗಳನ್ನ, ಹಂಗಾಗಿ ನನಗೇನು ಕಷ್ಟ ಅಂತ ಅನಿಸಲ್ಲ ಅಂತ. ಆದರೂ ಪದೇ ಪದೇ ಅದೇ ಥರ ಕೇಳ್ತಾ ಇರ್ತಾರೆ, ಯಾಕೆ ಅಂತ ನನಗಿನ್ನೂ ಅರ್ಥ ಆಗಿಲ್ಲ.
ಒಂದು ಸ್ವಲ್ಪ ಹೊತ್ತು ನಾನು ಕೂತ್ಕೊಂಡು ಪೂಜೆ ಎಲ್ಲ ಮುಗಿಸಿ ಅಷ್ಟರಲ್ಲಿ ಸ್ಟೂಡೆಂಟ್ಸ್ ಕೂಡ ಎಲ್ಲರೂ ಬಂದರು. ಇವರೆಲ್ಲ ಇವತ್ತು ನಿನ್ನೆ ನಾವು ಕ್ಲಾಸ್ ಏನು ಮಾಡಿದ್ವಿ, ಸ್ಯಾರಿ ಪ್ರೀ ಪ್ಲೀಟ್ ಮಾಡಿರೋ ಅಂಥ ಸ್ಯಾರಿನ ಇವತ್ತು ಒಬ್ರಿಗೊಬ್ರು ಉಡಿಸಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿ ಯಾವ ರೀತಿ ಸ್ಯಾರಿಗಳನ್ನ ಉಡ್ಸೋದಂತ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಹೆಣ್ಮಕ್ಳಿಗೆ ಸೀರೆ ಅನ್ನೋದು ಎಷ್ಟು ಒಂದು ಲಕ್ಷಣನ ಕೊಡುತ್ತೆ ಅಲ್ವಾ. ನಮಗೆ ಎಲ್ಲರಿಗೂ ಕೂಡ ತುಂಬಾ ಇಷ್ಟ ಸೀರೆ ಉಡೋದಂದರೆ. ಹಂಗಾಗಿ ಇವತ್ತು ಅಷ್ಟೇ ನಮ್ಮ ಸ್ಟೂಡೆಂಟ್ಸ್ ಎಲ್ಲರೂ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದು. ಯಾವುದೇ ರೀತಿ ಮೇಕಪ್ ಮಾಡಿಲ್ಲ, ಹೇರ್ಸ್ಟೈಲ್ ಏನೂ ಮಾಡಿಲ್ಲ, ಜಸ್ಟ್ ಇದು ಸ್ಯಾರಿ ಕ್ಲಾಸ್ ಆಗಿತ್ತು ಅಷ್ಟೇ. ಅದರಲ್ಲೇ ಎಲ್ಲರೂ ಕೂಡ ಒಬ್ಬೊಬ್ರು ಒಂದೊಂದು ಥರ ಡಿಫ್ರೆಂಟಾಗಿ ಕಾಣಿಸ್ತಿದ್ರು. ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆ ಆ ಸ್ಯಾರಿಗೆ ತಕ್ಕಂಗೆ ಅಲ್ಲೇ ನಮ್ಮ ಹತ್ರ ಇರೋವಂಥ ಜ್ಯುವೆಲ್ಸ್ನು ಕೂಡ ಎಲ್ಲ ಮ್ಯಾಚ್ ಮಾಡಿ ಫೋಟೋಸ್ಗೆಲ್ಲ ವೀಡಿಯೋಗೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದನ್ನು ಹಾಗೆ ಮ್ಯಾಚ್ ಮಾಡಿಕೊಂಡು, ಈಗ ಸೀರೆ ಒಂದು ಲುಕ್ ಅನ್ನೋದು ಒಂದು ಕಂಪ್ಲೀಟ್ ಆಗಬೇಕಂದ್ರೆ ಅದಕ್ಕೆ ತಕ್ಕಾಗೆ ಜ್ಯುವೆಲ್ಸ್ ಕೂಡ ಇರಬೇಕು. ಮೇಕಪ್ ಅಂದರೆ ತುಂಬ ಮೇಕಪ್ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಜಾಸ್ತಿ ಹಿಡಿಯುತ್ತೆ ಅಂದ್ಬಿಟ್ಟು ಸಿಂಪಲಾಗಿ ಒಂದು ಲಿಪ್ಸ್ಟಿಕ್ ಹಾಕ್ಕೊಂಡು ವೀಡಿಯೋ ಶೂಟೆಲ್ಲ ಮಾಡ್ಕೊತಿದ್ವಿ. ಹಾಗೆ ಫೈನಲಾಗಿ ನಾನು ಕೂಡ ಒಂದು ಇವ್ರ ಜೊತೆಯಲ್ಲಿ ವೀಡಿಯೋ ಮಾಡೋಣ ಅಂತ ನಾನು ಕೂಡ ರೆಡಿ ಆದೆ, ತೋರಿಸ್ತೀನಿ. ಹಾಗೆ ಇವತ್ತು ನಂಗೊಂದು ಮೇಕಪ್ ಕೂಡ ಇತ್ತು, ಫೋಟೋಶೂಟಿಗೆ ಮೇಕಪ್ ಮಾಡಿಸ್ಕೊಳಕ್ಕೆ ಇಲ್ಲಿಗೆ ಬರ್ತೀವಿ ಅಂತ ಹೇಳಿದರು. ಅವ್ರು ಹೋದ್ಮೇಲೆ ನಾವು ರೆಡಿ ಆಗೋಣ ಅಂತ ಅಂದ್ಕೊಂಡು ನಾವು ಇವಾಗ ಅಷ್ಟರಲ್ಲಿ ನಮ್ಮ ಸ್ಟೂಡೆಂಟ್ಸ್ದೆಲ್ಲ ಪ್ರಾಕ್ಟೀಸ್ ಮುಗ್ದೋಗ್ಲಿ ಅಂತ ವೆಯ್ಟ್ ಮಾಡ್ತಿದ್ದೆ. ಅಷ್ಟರಲ್ಲಿ ನೋಡಿ ಅವ್ರು ರೀಲ್ಸ್ ಎಲ್ಲ ಮಾಡಿ ಫೋಟೋ ವೀಡಿಯೋಸ್ ಎಲ್ಲ ಮಾಡ್ಕೊತಿದ್ರು. ಅದನ್ನು ಹಾಗೆ ನೋಡ್ತಿದ್ದೆ ಹೇಗೆಲ್ಲ ಮಾಡಿದ್ದಾರೆ ಅಂತ. ತುಂಬಾ ಚೆನ್ನಾಗಿ ಕಾಣ್ತಿದೆ. ಹಾಗೆ ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡಿದ ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸ್ತಿದೆ ಅಂತಲೇ ಹೇಳ್ಬೋದು. ಫಸ್ಟು ಒಂಥರ ಡಲ್ ಅಂತ ಅನ್ನಿಸ್ತಿತ್ತು ಬ್ಯಾಕ್ಗ್ರೌಂಡ್ ಲೈಟ್ ಕಲರಲ್ಲಿದ್ದಾಗ. ಈಗ ನೋಡಿ ಚೇಂಜ್ ಮಾಡಿದ ಮೇಲೆ ಅದ್ರ ಮುಂದೆ ನಾವು ಅಂದರೆ ಬ್ಯಾಕ್ಗ್ರೌಂಡ್ ಬ್ಲ್ಯಾಕ್ ಇರೋದ್ರಿಂದ ಅದ್ರ ಮುಂದೆ ಯಾರು ನಿಂತ್ಕೊತೀವಿ ನಾವು ಹೈಲೈಟಾಗಿ ಕಾಣ್ತೀವಿ ಅಂದ್ಬಿಟ್ಟು ಹಾಗೆ ಸ್ವಲ್ಪ ಎಲ್ಲರೂ ಕಾಲು ಎಳ್ಕೊಂಡು ತಮಾಷೆ ಮಾಡಿಕೊಂಡು ಫೋಟೋಶೂಟ್ ಕೂಡ ಎಲ್ಲ ಮಾಡಿಕೊಂಡ್ರು. ಅಷ್ಟರಲ್ಲಿ ನಮ್ಮ ಕ್ಲೈಂಟ್ ಕೂಡ ಬಂದರು. ಸಿಂಪಲ್ಲಾಗಿ ತುಂಬಾ ಸಿಂಪಲ್ಲಾಗಿ ಮೇಕಪ್ನ ಕೇಳಿದರು. ಹಾಗಾಗಿ ನಾನೀಗ ಅವ್ರಿಗೆ ಹಾಗೆ ಮಾಡಿ ಕೊಡ್ತಾಯಿದ್ದೆ. ಈಗ ಆಷಾಢ ಮಾಸದಲ್ಲಿ ವರ್ಕ್ ಏನು ಅಷ್ಟಾಗಿ ಯಾವುದೂ ಇರಲಿಲ್ಲ. ಈ ಒಂದು ಮಂತಲ್ಲಿ ಇದೊಂದು ವರ್ಕ್ ಅಷ್ಟೇ ಮಾಡಿದ್ದು. ನೆಕ್ಸ್ಟು ಈಗ ಒಂದು ಆಷಾಢ ಮುಗಿದ ಮೇಲೆ ಆಲ್ಮೋಸ್ಟ್ ಎಲ್ಲ ಡೇಟ್ಗಳು ಬುಕ್ ಆಗಿದೆ, ವೀಕೆಂಡ್ ಡೇಟ್ಗಳು ಬುಕ್ ಆಗಿದೆ. ನಮ್ಮ ಸ್ಟೂಡೆಂಟ್ಸ್ ಡ್ಯಾನ್ಸ್ ಎಲ್ಲ ಆಡ್ಕೊಂಡು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು. ನನಗೂ ಕೂಡ ನೋಡೋದನ್ನು ಒಂಥರ ಖುಷಿ. ಅಷ್ಟರಲ್ಲಿ ಊಟ ಕೂಡ ಊಟದ ಟೈಮ್ ಕೂಡ ಆಯಿತು. ಇವತ್ತು ಯಾರೆಲ್ಲ ಏನೇನು ಮಾಡ್ಕೊಂಬಂದಿದ್ದಾರೆ ಅಂತ ಬನ್ನಿ ತೋರ್ಸೋಣ. ಒಬ್ಬರು ಮಸಾಲ ಮ್ಯಾಗಿ ಮಾಡ್ಕೊಂಬಂದಿದ್ರು, ಹಾಗೆ ಒಬ್ಬರು ಪನ್ನೀರ್ ಕಾಜು ಮಸಾಲ ಚಪಾತಿ, ಹಾಗೆ ಇನ್ನೊಬ್ಬರು ಗೋಬಿ, ಮತ್ತೊಬ್ಬರು ಆಲೂ ಫ್ರೈ, ಹಾಗೆ ಇನ್ನೊಬ್ಬರು ಅವರು ಪಾಪ ಸ್ಟೂಡೆಂಟು, ಅವರು ಬರ್ಗರ್ನ ತಗೊಂಡು ಬಂದಿದ್ರು, ಮನೆಯಲ್ಲಿ ಮಾಡೋಕ್ಕಾಗಲಿಲ್ಲ ಅಂದ್ಬಿಟ್ಟು. ಹಾಗೆ ಇನ್ನೊಬ್ಬರು ಮಶ್ರೂಮ್ ಬಿರಿಯಾನಿ ಮಾಡ್ಕೊಂಬಂದಿದ್ರು, ಮತ್ತು ನಮ್ಮದು ಮಶ್ರೂಮ್ ಪೆಪ್ಪರ್ ಫ್ರೈ. ಬನ್ನಿ ಇವಾಗ ಎಲ್ಲರೂ ಸರ್ವ್ ಮಾಡಿಕೊಂಡು ಊಟ ಮಾಡೋಣ. ಈ ಒಂದು ಟೈಮ್ ನಿಜವಾಗ್ಲೂ ಎಲ್ಲರ ಲೈಫ್ ಟೈಮಲ್ಲೂ ಒಂದು ಮೆಮೊರಿಯಾಗಿ ಉಳಿಯುತ್ತೆ ಅಂತಲೇ ಹೇಳ್ಬೋದು.
ಅಷ್ಟು ಎಂಜಾಯ್ ಮಾಡ್ಕೊಂಡು ಎಲ್ಲರೂ ಜೊತೇಲಿ ಕುತ್ಕೊಂಡು ಊಟ ಮಾಡ್ತೀವಿ. ಇವರೇ ಅಂತಲ್ಲ, ನಮ್ಮ ಪ್ರತಿ ಬ್ಯಾಚಲ್ಲಿ ಎಲ್ಲ ಸ್ಟೂಡೆಂಟ್ಸ್ಗಳು ಅಷ್ಟೇ ಜೊತೇಲಿ ಕುತ್ಕೊಂಡೆ ನಾವು ಊಟ ಮಾಡ್ತಾ ಇದ್ದಿದ್ದು. ಈ ಬ್ಯಾಚಲ್ಲಿ ಸ್ವಲ್ಪ ಎಲ್ಲರೂ ಕುಕ್ಕಿಂಗಲ್ಲಿ ಸ್ಪೆಷಲಿಸ್ಟ್ಗಳಿರೋದ್ರಿಂದ ಎಲ್ಲರೂ ಹಾಗೆ ಊಟ ತಿಂಡಿ ತಿನ್ನೋದಕ್ಕೂ ಇಷ್ಟಪಡ್ತಾರೆ, ಮಾಡೋದಕ್ಕೂ ಇಷ್ಟಪಡ್ತಾರೆ. ಎಲ್ಲರೂ ತುಂಬ ಚೆನ್ನಾಗಿ ಅಡುಗೆ ಮಾಡೋದ್ರಿಂದ ಅದ್ರ ಬಗ್ಗೆ ತುಂಬ ಇಂಟ್ರೆಸ್ಟ್ ಇರೋದ್ರಿಂದ ಅವಾಗವಾಗ ಈ ಥರ ಪ್ರೋಗ್ರಾಮ್ ನಡೀತಾ ಇರುತ್ತೆ ಅಷ್ಟೇ. ನೋಡ್ಬೋದು, ನೋಡಿದವ್ರಿಗೆ ಅನ್ಸ್ಬೋದು ಕೆಲವರಿಗೆ, ಏನಪ್ಪ ಇವ್ರು ಬರೀ ಯಾವಾಗಲೂ ತಿನ್ನೋದೇ ಆಯಿತು ಅಂತ. ಬರೀ ನಾವು ತಿನ್ನೋದೇ ಮಾಡ್ತಾಯಿಲ್ಲ, ಅದ್ರ ಜೊತೆ ಕೆಲಸನೂ ಮಾಡ್ತಾಯಿದ್ದೀವಿ. ನಾನು ಅದನ್ನು ಕೂಡ ತೋರಿಸಿರ್ತೀನಿ. ರೆಗ್ಯುಲರಾಗಿ ನಮ್ಮನ್ನು ಫಾಲೋ ಮಾಡೋರಿಗೆ, ನಮ್ಮ ವೀಡಿಯೋಸ್ನ ರೆಗ್ಯುಲರಾಗಿ ನೋಡೋರಿಗೆ ಗೊತ್ತಿರುತ್ತೆ ನಾವು ಏನೇನೆಲ್ಲ ಕೆಲಸಗಳನ್ನ ಮಾಡ್ತಾ ಇರ್ತೀವಿ ಅಂತ. ಹಾಗೆ ಅದ್ರ ಜೊತೆಯಲ್ಲಿ ಟೈಮು ಕೂಡ ನಮಗೆ ಅಂತ ಒಂದು ಖುಷಿ ಪಡೋವಂಥ ಟೈಮ್ಗಳನ್ನು ಕೂಡ ನಮಗೆ ನಾವೇ ಕ್ರಿಯೇಟ್ ಮಾಡ್ಕೊಬೇಕು. ಅದಾಗದೇ ಬರುತ್ತೆ ಅಂದರೆ ಅದು ಕಷ್ಟ. ಎಲ್ಲರೂ ಬ್ಯುಸಿ ಇದ್ದಾಗ ನಮಗೋಸ್ಕರ ಅಂತ ಟೈಮ್ನ ನಾವೇ ಕ್ರಿಯೇಟ್ ಮಾಡ್ಕೋಬೇಕು. ಇವತ್ತಂತೂ ಊಟ ಸಖತ್ತಾಗಿತ್ತಂತಲೇ ಹೇಳ್ಬೋದು. ಎಲ್ಲರೂ ಫುಲ್ ಖುಷಿಯಾಗಿ ಊಟನ ಮುಗಿಸ್ಕೊಂಡ್ವಿ. ಅದಾದಮೇಲೆ ಮತ್ತೆ ಇವಾಗ ನಾನು ಕೂಡ ಹಾಗೆ ಸಿಂಪಲಾಗಿ ರೆಡಿ ಆದೆ. ಅಂದರೆ ಸ್ಯಾರಿ ಹಾಕಿದಾಗ ಎಲ್ಲರೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಒಂದೊಂದು ಸ್ಯಾರಿಯಲ್ಲಿ ಒಂದು ವೀಡಿಯೋ ಮಾಡೋಣ ಫೈನಲಾಗಿ ಅಂದ್ಬಿಟ್ಟು ನಾನು ನಾರ್ಮಲಾಗಿ ಇದೇ ಥರ ಸ್ಯಾರಿನೇ ಜಾಸ್ತಿ ವೇರ್ ಮಾಡ್ತೀನಿ, ಸಿಂಗಲ್ ಪಿನ್ ಮಾಡಿ. ಯಾಕಂದರೆ ನಂಗೆ ಟೈಮ್ ಇರಲ್ಲ, ಅವರೆಲ್ಲ ಆಲ್ರೆಡಿ ರೆಡಿಯಾಗಿದ್ದರು. ಹಂಗಾಗಿ ಸಿಂಪಲ್ಲಾಗಿ ಸಾಕು ಅಂದ್ಬಿಟ್ಟು ಸಿಂಗಲ್ ಪಿನ್ನಲ್ಲಿ, ಇದು ಒಂದು ಸ್ಯಾರಿ ಸ್ಟೈಲೇ ಅಲ್ವಾ ಅಂದ್ಬಿಟ್ಟು ನನಗೇನು ಸುಮ್ಮನೆ ಆಗಿಬಿಟ್ಟಿದೆ. ಬನ್ನಿ ಬ ನಮ್ಮ ಜೊತೆ ವೀಡಿಯೋಗೆ ನೀವು ಅಂತ ಅಂದರು. ಹಂಗಾಗಿ ನಾನು ಕೂಡ ರೆಡಿಯಾಗಿ ಫೈನಲಾಗಿ ಒಂದು ವೀಡಿಯೋನ ಮಾಡ್ಕೊಂಡ್ವಿ. ಇದು ಅಷ್ಟೇ, ಒಂದು ಎರಡು ಮೂರು ಟೇಕ್ ತಗೊಂಡ್ಮೇಲೆ ಫೈನಲಾಗಿ ಬಂತು. ಬಟ್ ಇಷ್ಟು ಜನ ಒಟ್ಟಿಗೆ ಕವರ್ ಮಾಡೋದು ಸ್ವಲ್ಪ ಕಷ್ಟ ಆಯಿತು, ಹಂಗಾಗಿ ಒಂದಷ್ಟು ಟೇಕ್ನ ತಗೋಬೇಕಾಯಿತು. ಫೈನಲಾಗಿ ನಾವು ಅಂದ್ಕೊಂಡಿದ್ದ ಥರನೇ ವೀಡಿಯೋ ಕೂಡ ಬಂತು. ಇವತ್ತಿನ ದಿನ ಅಂತೂ ಫುಲ್ ಖುಷಿಯಾಗಿ ಎಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಯಾರಿಗೆ ತಾನೇ ಇಷ್ಟ ಆಗಲ್ಲ ಅಲ್ವಾ ರೆಡಿ ಆಗೋದಕ್ಕೆ, ಮತ್ತು ಫೋಟೋಸ್ ವೀಡಿಯೋಸ್ ತೆಗಿಯೋಕ್ಕೆ ಹೆಣ್ಮಕ್ಳಿಗೆ ಯಾರಿಗೆ ಇಷ್ಟ ಇಲ್ಲ. ಹಂಗಾಗಿ ಅದು ನಮ್ಮ ಫೀಲ್ಡಲ್ಲಿರೋ ಅಂಥ ಹೆಣ್ಮಕ್ಳಿಗಂತೂ ಇನ್ನೂ ಇಷ್ಟಪಡ್ತಾರೆ. ನಾವು ಈ ಬೇರೆಯವ್ರನ್ನ ಚೆನ್ನಾಗಿ ಕಾಣಿಸೋ ಥರ ರೆಡಿ ಮಾಡೋ ನಾವು ನಾವು ಚೆನ್ನಾಗಿ ಕಾಣಿಸ್ಬೇಕು ಅಂತ ಅಂದ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ. ಹಂಗಾಗಿ ಫೈನಲ್ ವೀಡಿಯೋ ಈ ಥರ ಇತ್ತು. ಇದನ್ನು ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೆ ಆಲ್ರೆಡಿ. ಚೆನ್ನಾಗಿ ಬಂತು. ಓಕೆ, ಎಡಿಟ್ ಎಲ್ಲ ಮಾಡಿದ ಮೇಲೆ, ಅಂದರೆ ಸ್ಲೋ ಮೋಷನ್ ಮಾಡಿ ಸ್ವಲ್ಪ ಎಡಿಟ್ ಎಲ್ಲ ಮಾಡಿದ ಮೇಲೆ ಚೆನ್ನಾಗಿ ಬಂತು. ಇದಾಗಿತ್ತು ಇವತ್ತಿನ ಒಂದು ಚಿಕ್ಕ ವೀಡಿಯೋ. ಆದಷ್ಟು ಚಿಕ್ಕ ಚಿಕ್ಕದಾಗಿ ಆದರೂ ವೀಡಿಯೋಸ್ನ ರೆಗ್ಯುಲರ್ ಆಗೋಕ್ಕೆ ಟ್ರೈ ಮಾಡ್ತೀನಿ. ಹೇಗೆ ಕಾಣಿಸ್ತಿದ್ದಾರೆ ನಮ್ಮೆಲ್ಲ ಸ್ಟೂಡೆಂಟ್ಸು ಡಿಫ್ರೆಂಟ್ ಡಿಫ್ರೆಂಟ್ ಸ್ಯಾರಿ ಲುಕ್ಕಲ್ಲಿ ಅಂತ ಕಮೆಂಟಲ್ಲಿ ತಿಳಿಸಿ.
ಕೂಡ ಹೋದರು. ಟೈಮ್ ಬಂದು ಆಲ್ರೆಡಿ ಎಂಟು ಗಂಟೆ ಆಗಿದೆ. ಸ್ಟೂಡೆಂಟ್ಸ್ ಎಲ್ಲ ಸಿಕ್ಸ್ ಸಿಕ್ಸ್ ತರ್ಟಿ ಆಯಿತು ಇವತ್ತು ಹೋಗೋಷ್ಟರಲ್ಲಿ. ಸ್ಯಾರಿದು ಇವತ್ತು ಕಂಪ್ಲೀಟಾಗಿ ಮುಗೀತು ಸ್ಯಾರಿ ಕ್ಲಾಸು, ಹಂಗಾಗಿ ಸ್ವಲ್ಪ ಲೇಟ್ ಆಯಿತು. ಅವ್ರು ಹೋದ್ಮೇಲೆ ಒಂದು ಎರಡು ಫೇಶಿಯಲ್ ಇತ್ತು ಇವತ್ತು, ಅವ್ರನ್ನ ಕೂಡ ಮಾಡಿ ಕಳಿಸ್ದೆ. ಕಸ್ಟಮರ್ ಕೂಡ ಹೋದರು. ಈಗ ಟೈಮ್ ಬಂದು ಎಂಟು ಗಂಟೆ ಆಗಿದೆ.
ಎಂಟು ಗಂಟೆ. ಈಗ ನಾನು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈಗ ನಾನು ಮನೆಗೆ ಹೊರಡ್ತಾ ಇದ್ದೀನಿ. ಮನೆಗೆ ಹೋಗಿ ಇವತ್ತು ಕೂಡ ಅಡುಗೆ ಮಾಡಬೇಕು. ಮಕ್ಳಿಗೆ ಏನಾದರೂ ಅಡುಗೆ ಮಾಡಿ ಮನೆಗೆ ಹೋಗಿ ಸ್ವಲ್ಪ ಟಯರ್ಡ್ ಆಗಿದೆ ಇವತ್ತು. ಹಂಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನನ್ನಿಸ್ತು ನಿಮಗೆ ಇವತ್ತಿನ ವಿಡಿಯೋ ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಇವತ್ತಿನ ದಿನ ತುಂಬಾ ಚೆನ್ನಾಗಿತ್ತು, ಚೆನ್ನಾಗೋಯ್ತು ಅಂತಲೇ ಹೇಳ್ಬೋದು. ಶುಕ್ರವಾರ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೆ, ಬಟ್ ಇಲ್ಲೇ ಎಂಟು ಗಂಟೆ ಆಗೋಯ್ತು, ಹೋಗೋಕ್ಕಾಗಲಿಲ್ಲ, ಅದೊಂದು ಮಿಸ್ ಆಯಿತು. ಇದೇ ಥರ ಇರುತ್ತೆ ಹಿಂಗೆ ಅಂತ ಪ್ಲ್ಯಾನ್ ಮಾಡೋಕ್ಕಾಗಲ್ಲ. ಕಸ್ಟಮರ್ಸು ಅನ್ಎಕ್ಸ್ಪೆಕ್ಟೆಡಾಗಿ ಬಂದಾಗ ನಾವು ಅನ್ನೋ ಅವ್ರನ್ನ ಕೇರ್ ಮಾಡಲೇಬೇಕಾಗುತ್ತೆ. ಅಂದರೆ ನಮ್ಗೆ ಅವ್ರು ಏನಕ್ಕೆ ಬಂದಿರ್ತಾರೋ ಆ ಸರ್ವಿಸ್ನ ಕೊಡಲೇಬೇಕಾಗುತ್ತೆ. ಹಂಗಾಗಿ ಇವತ್ತು ದೇವಸ್ಥಾನಕ್ಕೆ ಹೋಗೋದು ಒಂದು ಮಿಸ್ ಆಯಿತು ಅಷ್ಟೇ. ಈಗ ಅಕಾಡೆಮಿ ಎಲ್ಲ ಫುಲ್ಲು ಕ್ಲೀನ್ ಮಾಡಿದ್ದೀವಿ. ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಐರನ್ ಬಾಕ್ಸು ಇದು ಸ್ಟೀಮ್ ಎಲ್ಲ ಮಾಡಿಬಿಟ್ಟು ಕ್ಲೀನ್ ಮಾಡಿ ಇಟ್ಟಿರೋದು ನಾಳೆ ಎತ್ತಿಡಬೇಕು. ಫುಲ್ ಎಲ್ಲ ಕ್ಲೀನ್ ಆಗಿದೆ. ಸ್ಯಾರಿ ಕ್ಲಾಸ್ ಮುಗೀತು. ಈಗ ನಾಳೆ ಬಂದು ಮೆಹಂದಿ ಕ್ಲಾಸ್ ಇದೆ, ಹಾಗಾಗಿ ನಾಳೆ ಮೆಹಂದಿ ಮ್ಯಾಮ್ ಬರ್ತಾರೆ. ಫುಲ್ಲು ಅಕಾಡೆಮಿ ಫುಲ್ಲು ಕ್ಲೀನಾಗಿರಲಿ. ಬೆಳಗ್ಗೆ ಬಂದ ತಕ್ಷಣ ಫ್ರೆಶ್ ಆಗಿ ಸ್ಟಾರ್ಟ್ ಆಗಬೇಕು. ಹಾಗಾಗಿ ಫುಲ್ಲು ಕ್ಲೀನಾಗಿದೆ, ಏನೇನೂ ಇಲ್ಲ. ನಾಳೆ ಬಂದ ತಕ್ಷಣ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ, ಮೆಹಂದಿ ಕ್ಲಾಸ್ ಇರುತ್ತೆ ನಾಳೆ. ನೋಡೋಣ ಹೇಗಿರುತ್ತೆ ನಾಳೆಯ ದಿನ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.